ಪ್ರತಿಭಾ ಕಾರಂಜಿ ಕಾರ್ಯಕ್ರಮವು ವಿದ್ಯಾರ್ಥಿಗಳ ಕಲಿಕೆ ಹಾಗೂ ಹೊಸದಾದ ಜೀವನ ಕೌಶಲ್ಯವನ್ನು ಹೊಂದಲು ವೇದಿಕೆಯಾಗಿದೆ. ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆಯನ್ನ ಗುರುತಿಸಿ ಹೊರತರಲು ಶಿಕ್ಷಕರಿಗೆ ಅವಕಾಶವನ್ನ ನೀಡುತ್ತದೆ. ವಿದ್ಯಾರ್ಥಿಗಳಲ್ಲಿ ವ್ಯಕ್ತಿತ್ವ ಹಾಗೂ ಸ್ಪರ್ಧಾತ್ಮಕ ಮನೋಭಾವವನ್ನು ರೂಪಿಸಲು ಪೋಷಕರು ಹಾಗೂ ಶಿಕ್ಷಕರನ್ನ ಪ್ರೋತ್ಸಾಹಿಸುತ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ ಕಲೆಗಳನ್ನು ಉತ್ತೇಜಿಸುವ ಮೂಲಕ ಶಾಲಾ ವಿದ್ಯಾರ್ಥಿಗಳ ಕಲಾತ್ಮಕ ಪ್ರತಿಭೆ, ಸೃಜನಾತ್ಮಕ ಕೌಶಲ್ಯ ಹೊರತರಲು ಪ್ರತಿಭಾ ಕಾರಂಜಿ ಉತ್ತಮ ವೇದಿಕೆಯಾಗಿದೆ ಎಂದು ಹೆಂದೊರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀ ದೇವಮ್ಮ ಹೇಳಿದರು. ಶಿರಾ ತಾಲೂಕಿನ ಹೆಂದೊರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಬೇವಿನಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಶಿಕ್ಷಣ ಸಂಪನ್ಮೂಲ ವ್ಯಕ್ತಿ ಪಿ ಸಿದ್ದಣ್ಣ ಮಾತನಾಡಿ, ಶಿಕ್ಷಕರು ತರಬೇತಿ ವೇಳೆಯಲ್ಲಿ ಮಕ್ಕಳಲ್ಲಿರುವ ಸೂಕ್ತ ಪ್ರತಿಭೆಗಳನ್ನು ಗುರುತಿಸಿ ಭವಿಷ್ಯದಲ್ಲಿ ಉತ್ತಮ ಪ್ರತಿಭಾನ್ವಿತ ವ್ಯಕ್ತಿಯಾಗಿ ಹೊರಹೊಮ್ಮಲು ಸಹಕರಿಸಬೇಕು. ತೀರ್ಪುಗಾರರು ಎಲ್ಲ ಮಕ್ಕಳನ್ನ ಸಮಾನವಾಗಿ ಕಾಣುವ ಮೂಲಕ ಪ್ರತಿಭೆ ಇರುವ ಮಕ್ಕಳನ್ನ ತಾಲೂಕು ಮಟ್ಟಕ್ಕೆ ಕಳುಹಿಸಬೇಕೆಂದು ಸಲಹೆ ನೀಡಿದರು. ಇನ್ನು ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಶೇಷಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಹೆಂದೊರೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಗಿರಿಜಮ್ಮ ತಿಪ್ಪೇಸ್ವಾಮಿ, ಸಣ್ಣಗುಂಡಯ್ಯ, ಸದಸ್ಯ ಆನಂದ್, ಶಿವಣ್ಣ, ಮಂಜುಳಾ, ಸರಸ್ವತಿ, ಇಸಿಒ ಗೋವಿಂದಪ್ಪ, ಸಿಆರ್ಪಿ ದಶರಥ, ಮುಖ್ಯ ಶಿಕ್ಷಕ ನಾಗರಾಜು, ಶಿಕ್ಷಕರಾದ ಶಾರದಮ್ಮ, ಪ್ರಸಾದ್, ಜ್ಯೋತಿ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಗುಣ್ಣಯ್ಯ, ನವೀನ್, ಹರೀಶ್, ಗುಂಡಯ್ಯ, ರಂಗನಾಥ್, ತುಳಸಿ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಮೋಹನ್ ಕುಮಾರ್, ಭೀಮನಾಯ್ಕ, ಕೃಷ್ಣಮೂರ್ತಿ, ಲೆಕ್ಕ ಸಹಾಯಕ ಅಧಿಕಾರಿ ತಾಯಮ್ಮ ಸೇರಿದಂತೆ ಹಲವಾರು ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅಂದ್ರೆ ಹಬ್ಬದ ವಾತಾವರಣ. ಇಲ್ಲಿ ಎಲ್ಲ ಏನ್ ಸೇರಿದಾರಂದ್ರೆ ಅವರಲ್ಲಿ ಇರ್ತಕ್ಕಂಥ ಒಬ್ಬೊಬ್ಬರಲ್ಲೂ ಒಂದೊಂದು ಪ್ರತಿಭೆ ಇರುತ್ತೆ. ಆ ಪ್ರತಿಭೆನ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ದೇವತೆಗಳೆಲ್ಲ ಇಲ್ಲಿ ಸಾಲಾಗಿ ನಾವು ನೋಡ್ತಾ ಇದ್ದೀವಿ ಮಕ್ಕಳ ರೂಪದಲ್ಲಿ. ನಮ್ಮ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ಕೃಷ್ಣ ಆಗಿರ್ಬೋದು, ಭೀಮಾ ಆಗಿರ್ಬೋದು, ಇಲ್ಲಿ ಸರಸ್ವತಿ ಆಗಿರ್ಬೋದು, ಲಕ್ಷ್ಮಿ, ಇವರೆಲ್ಲರಿಗೂ ನಾವು ಮಕ್ಕಳ ರೂಪದಲ್ಲಿ ಒಂದೊಂದು ಪ್ರತಿಭೆನ ತೋರಿಸ್ಕೊಳ್ಳೋ ಅಂತ ಒಂದು ಅವಕಾಶ, ಸುವರ್ಣ ಅವಕಾಶ. ನಮ್ಮ ಸರ್ಕಾರ, ನಮ್ಮ ಶಿಕ್ಷಣ ಇಲಾಖೆಯಿಂದ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ನಮ್ಮ ತಂದು ಮಕ್ಕಳಿಗೆ ಒಂದು ಹೊರಹೊಮ್ಸೋಕೆ ಒಂದು ಸುವರ್ಣ ಅವಕಾಶ. ಇಂಥ ಅವಕಾಶದಲ್ಲಿ ಪಾಲ್ಗೊಂಡಂತ ಮಕ್ಕಳಿಗೆ ಈ ಸಂದರ್ಭದಲ್ಲಿ ನಾನು ಹೇಳೋದು ಒಂದೇ ವಿಷಯ. ಏನಪ್ಪಾ ಅಂದ್ರೆ, ಒಂದು ತೀರ್ಪುಗಾರರು ಒಳ್ಳೆ ತೀರ್ಪಿನಿಂದ ಆಯ್ಕೆ ಮಾಡಿ ಮಕ್ಕಳಿಗೆ ಒಂದು ಒಳ್ಳೆಯ ಒಂದು ಪ್ರತಿಭೆಯನ್ನು ನೋಡಿ ಅವ್ರನ್ನ ಸೆಲೆಕ್ಟ್ ಮಾಡಿ ತಾಲೂಕ್ ಮಟ್ಟಕ್ಕೆ ಆಯ್ಕೆಯಾಗಿ, ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ಹೋಗೋಂಥ ಸುವರ್ಣ ಅವಕಾಶ ನಮ್ಮ ಮಕ್ಕಳಿಗೆ ಸಿಕ್ಕಿದೆ. ಅಂತ ಅವಕಾಶನ ನಾವು ಉಪಯೋಗಿಸ್ಕೊಂಡು, ಅದು ಯಾವುದೇ ಶಾಲೆ ಆಗಿರ್ಬೋದು, ಬೇವನಹಳ್ಳಿ ಟ್ರಸ್ಟರ್ ಇದ್ದ ನಮಗೇನು ಸೇರಿದಾವೋ ಅಷ್ಟು ಟ್ರಸ್ಟರಲ್ಲಿ ಯಾವ ಶಾಲೆಯಲ್ಲಿ ಒಂದಕ್ಕಿಂತ ಒಂದು ಪ್ರತಿಭೆಗೆ ಯಾವುದು ಕಮ್ಮಿ ಇಲ್ಲ ಅಂತ ತೋರಿಸ್ತಾ ಇದ್ದಾರೆ. ಈ ಒಂದು ಪ್ರತಿಭೆ ಹಿಂದೆ ನಾವು 2 ತಿಂಗಳು ಕೆಳಗೆ ಗಣಿತ ಪರೀಕ್ಷೆ ಅಂತಂದೇಳಿ ಒಂದು ಕಾರ್ಯಕ್ರಮ ನಮ್ಮ ಪಂಚಾಯತಿ ವತಿಯಿಂದ ಮಾಡಿದ್ವಿ. ನಮ್ಮ ಶಾಲೆಗೆ 8 ಹಳ್ಳಿ ಬರ್ತವೆ. 8 ಹಳ್ಳಿ ಇದ್ದ ಗಣಿತ ಪರೀಕ್ಷೆ ಇದೇ ಶಾಲೆಯಲ್ಲಿ ನಾವು ಹಮ್ಮಿಕೊಂಡಿದ್ವಿ. ಮೇಯ್ನು ಟ್ರಸ್ಟರ್ ಸ್ಕೂಲ್ ಆಗಿರೋದ್ರಿಂದ ಇಲ್ಲಿ ಮಾಡಿದಾಗ.